Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಅನ್ನೋದು ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಭಾದ್ರಪದ ಮಾಸದ ಗುರುವಾರದ ದಿನ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಗುರುವಾರ ನಿಮ್ಮ ಮನೆಯ ಹೊಸ್ತಿಲ ಮೇಲೆ ಅಂದರೆ ಸಂಧ್ಯಾಕಾಲದಲ್ಲಿ ಸರಿಯಾಗಿ ಈ ಸಮಯಕ್ಕೆ ಏನಾದರೂ ನೀವು ಇದನ್ನು ಚೆಲ್ಲಿಬಿಟ್ರೆ ಸಾಕು, ಮಹಾಲಕ್ಷ್ಮಿ ಮನೆಯ ಒಳಗಡೆ ಗೆಜ್ಜೆನಾದದಿಂದ ಬರ್ತಾಳೆ. ಒಳ್ಳೆಯದು ಯಾವಾಗ ಬರುತ್ತೆ ನೋಡಿ, ಮಹಾಲಕ್ಷ್ಮಿ ಯಾವಾಗ ಬರ್ತಾಳೆ, ಜ್ಯೇಷ್ಠಾದೇವಿ ಆ ಮನೆಯಲ್ಲಿ ಇರೋದಿಲ್ಲ. ತುಂಬ ಸಿಂಪಲ್ಲಾಗಿರುವಂಥ ಈ ರೆಮಿಡಿಗಳು ನಮ್ಮ ಹಿರಿಯರು ತುಂಬ ಗುಟ್ಟಾಗಿ ಮಾಡ್ಕೊಳ್ತಾ ಇದ್ರು, ಯಾರಿಗೂ ಕೂಡ ತಿಳಿಸ್ತಾ ಇರಲಿಲ್ಲ, ರಹಸ್ಯವಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ರು. ಅದಕ್ಕೋಸ್ಕರನೇ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸಿರ್ತಾ ಇತ್ತು ಆಗಿನ ಕಾಲದಲ್ಲಿ. ಎಷ್ಟೆಲ್ಲ ಮನೆ ತುಂಬ ಮಕ್ಕಳಿದ್ರು ಕೂಡ ನೆಮ್ಮದಿಯ ಜೀವನ. ಈಗ ಒಬ್ಬೊಬ್ಬರೇ ಇರ್ತಾರೆ ಮನೆಯಲ್ಲಿ, ಆದರೂ ದುಡಿಮೆ ಅನ್ನೋದು ಜಾಸ್ತಿ ಇರುತ್ತೆ. ಎಲ್ಲರೂ ಕೂಡ ವೆಲ್ ಎಜುಕೇಟೆಡ್ಸ್ ಆಗಿರ್ತಾರೆ. ಈ ಒಂದು ಸೊಸೈಟಿಯಲ್ಲಿ ಎಲ್ಲವೂ ಪಡ್ಕೊಂಡಿರ್ತೀವಿ, ಆದರೆ ನೆಮ್ಮದಿ ಅನ್ನೋದೇ ಪಡ್ಕೊಂಡಿರೋದಿಲ್ಲ. ಈಗ ನಾವು ಏನಕ್ಕೆ ಓಡ್ತಾ ಇದ್ದೀವಿ ಅನ್ನೋದು ನಮಗೇನೆ ಅರ್ಥ ಆಗ್ತಾ ಇರೋದಿಲ್ಲ. ಈಗಿನ ಕಾಲಮಾನದಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ದುಡ್ಡು ಅನ್ನೋದು ಎಲ್ರಿಗೂ ಬೇಕು ಸ್ನೇಹಿತರೆ. ಒಂದು ಹೆಲ್ತ್ ಇಶ್ಯೂಸ್ ಆಗಿರಬಹುದು, ಮಕ್ಕಳ ಫೀಸು, ಬಾಡಿಗೆ, ಪ್ರತಿಯೊಂದನ್ನು ಕೂಡ ನಾವು ಏನೇ ಮಾಡಿದ್ರೂ ಕೂಡ ಅದು ದುಡ್ಡಿನಿಂದ ಸಂಬಂಧ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ದುಡ್ಡನ್ನು ಯಾವ ರೀತಿ ಗಳಿಸ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ. ನಾವು ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ ಆಗೋದಿಲ್ಲ, ಕೊನೆಗೆ ನಾವು ಎಷ್ಟು ಉಳಿತಾಯ ಮಾಡಿದ್ದೀವಿ ಅನ್ನೋದು ಮಾತ್ರ ಲೆಕ್ಕಕ್ಕೆ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಉಳಿತಾಯ ಏನು ಮಾಡಿದ್ರೂ ನಾವು 1 ರೂಪಾಯಿ ಎತ್ತಿಡೋದಕ್ಕಾಗ್ತಾ ಇಲ್ಲ, ಉಳಿತಾಯ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗೆ ಉಳಿತಾಯ ಅನ್ನೋದಾಗುತ್ತೆ. ಹಾಗೂ ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ನೋಡಿ, ಯಜಮಾನರು ದುಡಿತಾ ಇರ್ತಾರೆ, ಹೆಣ್ಮಕ್ಳು ಮನೆಯಲ್ಲೇ ಇದ್ದೀವಿ, ನಮ್ಗೆ ಅಷ್ಟೊಂದು ಕೆಲಸಕ್ಕೆ ಹೋಗುವಂಥ ಒಂದು ಇದು ಇಲ್ಲಕ್ಕ, ಕಳಿಸೋದಿಲ್ಲ ಹೊರಗಡೆ, ನಾವು ಮನೆಯಲ್ಲೇ ಮಾಡಿಕೊಂಡು ಇರಬೇಕಾಗಿರುವಂಥ ಪರಿಸ್ಥಿತಿ ಇದೆ. ಈ ಥರ ಸುಮಾರು ಜನ ಹೆಣ್ಮಕ್ಳು ಇರ್ತಾರೆ ಸ್ನೇಹಿತರೆ. ಎಲ್ರಿಗೂ ಕೂಡ ಒಳ್ಳೆಯದಾಗೋದಕ್ಕೆ ಈ ಪರಿಹಾರವನ್ನು ತುಂಬ ಈಸಿಯಾಗಿ ಮಾಡ್ಕೊಳ್ಬಹುದು. ನಮಗೆ ಭಾದ್ರಪದ ಮಾಸದಲ್ಲಿ ಈ ಮಾಸವನ್ನು ತುಂಬ ವಿಶೇಷವಾಗಿ ಈ ಮಾಸದಲ್ಲಿ ಪಿತೃಗಳಿಗೂ ಕೂಡ ಪೂಜೆಯನ್ನು ಮಾಡುವಂಥದ್ದು. ಮುಖ್ಯವಾಗಿ ನಾವು ಈ ಒಂದು ಗುರುವಾರದ ದಿನ ಲಕ್ಷ್ಮಿಯ ವಾರ ಅಂತ ಹೇಳಿದ್ರೆ, ಕಲಿಯುಗದ ದೈವ ಅಂತ ಹೇಳಿದ್ರೆ ಶ್ರೀಮನ್ನಾರಾಯಣನು. ಶ್ರೀಮನ್ನಾರಾಯಣನನ್ನು ನಾವು ಒಲಿಸ್ಕೊಳ್ಬೇಕು ಅಂದರೆ ಮೊದಲು ಮಹಾಲಕ್ಷ್ಮಿಯ ನಾಮಗಳನ್ನು ಹೇಳ್ಕೊಳ್ಬೇಕು, ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಆಗಷ್ಟೇ ಸ್ವಾಮಿ ನಮಗೆ ಆಶೀರ್ವಾದ ಅನ್ನೋದು ಮಾಡುವಂಥದ್ದು. ಇನ್ನು ಲಕ್ಷ್ಮೀ ದೇವಿಯನ್ನು ನಾವು ಬೇಡ್ಕೊಳ್ಬೇಕಾದ್ರೆ ಶ್ರೀಮನ್ನಾರಾಯಣನನ್ನು ನಾವು ನೆನೆಸ್ಕೊಳ್ತಾನೆ ಇರಬೇಕು ಸ್ನೇಹಿತರೆ. ಆಗ ಮಾತ್ರ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಒಳ್ಳೆಯದು ಕೆಟ್ಟದ್ದು ಯಾವುದೇ ಆಗಿರಬಹುದು, ನಮ್ಮ ಮನೆ ಒಳಗಡೆ ಪ್ರವೇಶ ಆಗಬೇಕು ಅಂದರೆ ಅದು ಹೊಸ್ತಿಲಿನ ಮುಖಾಂತರ ಮಾತ್ರನೇ ಸ್ನೇಹಿತರೆ. ನಾವು ಎಷ್ಟೇ ವಿಂಡೋಸ್ ಇಟ್ಟಿದ್ರು, ಅಂದರೆ ಕಿಟಕಿಗಳು ಇದ್ದರೂ ಕೂಡ ಅವುಗಳಲ್ಲಿ ನಮಗೆ ಏನೇ ಆಗಲಿ ಬರೋದಿಲ್ಲ. ಆದರೆ ನಮ್ಮ ಮೇಯ್ನ್ ಎಂಟ್ರೆನ್ಸ್ ಅನ್ನೋದು ಇರುತ್ತಲ್ವ, ಅದು ಮುಖ್ಯ ದ್ವಾರ, ಸಿಂಹದ್ವಾರ ಅಂತ ಹೇಳ್ತೀವಿ. ಯಾವಾಗಲೂ ಶುಚಿಯಾಗಿ ಇಟ್ಕೊಂಡಿರಬೇಕು. ನಾವು ಬಡವರಾಗಿರಬಹುದು, ಶ್ರೀಮಂತರಾಗಿರಬಹುದು, ಅದೆಲ್ಲವೂ ಲೆಕ್ಕಕ್ಕೆ ಬರೋದಿಲ್ಲ. ನೀಟಾಗಿ ಯಾರು ಇಟ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ತಾಯಿ ಒಲ್ದು ಬರ್ತಾಳೆ ಅನ್ನೋದು ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಂಡು ನಾವು ಗುರುವಾರದ ದಿನಗಳಲ್ಲಿ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಂಡು ಬಿಟ್ಟರೆ ಸಾಕು. ನಿಮ್ಮ ಮನೆಯಲ್ಲಿ ಏನೆಲ್ಲ ಕಷ್ಟಗಳಿರುತ್ತೆ ನೋಡಿ. ತುಂಬ ಜನಕ್ಕೆ ಒಬ್ರಿಗೆ ತಪ್ಪಿದ್ರೆ ಒಬ್ರಿಗೆ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ ಆಗಿರಬಹುದು. ಒಬ್ರಿಗೆ ಚೆನ್ನಾಗಾಗಿದೆ, ಹಾಸ್ಪಿಟ್ಲಲ್ಲಿ ತೋರಿಸಿ ಮೇಲ್ ಮಾಡ್ಕೊಂಡು ಬಂದ್ವಿ ಅಂತ ಹೇಳಿದ್ರೆ ಇನ್ನೊಬ್ರಿಗೆ ರೆಡಿಯಾಗಿರುತ್ತೆ. ಅಥವಾ ಒಬ್ರಿಗೆ ಕಷ್ಟ ಬಂದಿದೆ ಅಂತ ಹೇಳಿದ್ರೆ ಮನೆಯಲ್ಲಿ ಮತ್ತೆ ರಿಪೀಟೆಡ್ ಇದೇ ಥರನೇ ಸಮಸ್ಯೆಗಳು ಯಾವುದೇ ಆಗಿರಬಹುದು, ಅದು ರಿಪೀಟ್ ಆಗ್ತಾನೇ ಇದೆ, ಗೊತ್ತಾಗ್ತಾ ಇಲ್ಲ ನಮಗೆ, ನಾವು ಸುಧಾರಿಸ್ಕೊಳ್ಳೋದಕ್ಕೂ ಕೂಡ ಆಗ್ತಾ ಇಲ್ಲ, ಯಾಕೆ ಇಷ್ಟೊಂದು ಕಷ್ಟಗಳು ಅಂತ ನಮ್ಗನ್ಸುತ್ತೆ. ಅವ್ರುಗಳೆಲ್ಲ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಇದಕ್ಕೆ ನಾವು ಯಾವುದೇ ರೀತಿಯಲ್ಲೂ ಕೂಡ ಹೊಸದಾಗಿ ದುಡ್ಡನ್ನು ಖರ್ಚು ಮಾಡಿ ತಗೊಂಡು ಬರುವಂಥದ್ದು ಏನೂ ಇಲ್ಲ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಇರುವಂಥ ವಸ್ತುಗಳನ್ನು ತಗೊಳ್ತೀವಿ, ನಮ್ಮ ಕೈಯಾರ ಮಾಡ್ತೀವಿ, ನಮ್ಮ ಮನಸ್ಸಲ್ಲಿ ನಮ್ಮ ಮನೆಗೆ, ನಮ್ಮ ಮಕ್ಕಳಿಗೆ ಎಲ್ರಿಗೂ ಒಳ್ಳೆಯದಾಗಲಿ ಅನ್ನುವ ಮನಸ್ಸಿಟ್ಟು ಮಾಡ್ತಾ ಇರ್ತೀವಲ್ವ, ಅದಕ್ಕೆ ದೇವರು ಕೂಡ ನಮಗೆ ಈ ಒಂದು ಪರಿಹಾರಕ್ಕೆ 100ಕ್ಕೆ 100ರಷ್ಟು ಫಲವನ್ನು ಕೊಡೋದು. ಸಂಜೆ ನೀವು ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸರಿಯಾಗಿ 5:45 ಮೇಲೆ ಮಾಡಿಕೊಂಡ್ರೆ, ಒಂದು 8 ಗಂಟೆಯ ಒಳಗಡೆ ಕೂಡ ಮಾಡಿಕೊಂಡ್ರು ಇದರ ಫಲ ಅನ್ನೋದು ತುಂಬ ಚೆನ್ನಾಗಿ ನಮ್ಗೆ ಬರುತ್ತೆ. ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿ ಭೂಲೋಕಕ್ಕೆ ಸಂಚರಣೆಗೆ ಬರ್ತಾರೆ. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ನೋಡುವಂಥದ್ದು. ನಾವು ಅದಕ್ಕೆ ಅರಿಶಿನ ಕುಂಕುಮ ಹೊಸ್ತಿಲಿಗೆ ಇಟ್ಟಿರಬೇಕು. ಹಾಗೆ ನಾವು ಅರಿಶಿನ ಕುಂಕುಮ ಇಡುವಾಗ, ಅರಿಶಿಣವನ್ನು ಲೇಪನ ಮಾಡುವಾಗ ಸ್ವಲ್ಪ ಪಚ್ಚಕರ್ಪೂರವನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟಿದ್ದೆ. ಆ ಥರ ಅರಿಶಿಣ ಲೇಪನ ಮಾಡಿದಾಗ ತುಂಬ ಒಂದು ಪಾಸಿಟಿವು ಎಷ್ಟು ಇರುತ್ತೆ ಅಂದರೆ, ನೀವು ನಿಜವಾಗಲೂ ನಾವು ಈ ಕರ್ಪೂರದಿಂದ ಇಷ್ಟೆಲ್ಲ ಸಾಧ್ಯ ಆಗುತ್ತಾ ಅಂತ ಕೂಡ ಅಂದ್ಕೊಳ್ಬಹುದು. ಸಾಧ್ಯ ಆಗೇ ಆಗುತ್ತೆ, ಸಾಲಗಳು ತೀರುತ್ತೆ, ದುಡ್ಡು ಅನ್ನೋದು ನಮ್ಗೆ ಬರುತ್ತೆ. ಶುದ್ಧವಾಗಿರುವಂಥ ಸ್ವಲ್ಪ ನೀರನ್ನು ತಗೊಳ್ಳಿ. ಹೊಸ್ತಿಲಿಗೆ ಎಷ್ಟು ಚೆಲ್ಲೋದಕ್ಕೆ ನಿಮಗೆ ಆಗುತ್ತೆ ಅನ್ನೋದು ಒಂದು ಐಡಿಯಾ ಇರುತ್ತಲ್ವ, ಅದಕ್ಕೆ ಹಸುವಿನ ಗಂಜಲವನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ತುಂಬಾ ಮುಖ್ಯವಾಗಿ ಹಸುವಿನ ಗಂಜಲವನ್ನು ನಾವು ಈ ರೀತಿ ಪ್ರೋಕ್ಷಣೆ ಮಾಡಿದಾಗ ನೆಗೆಟಿವ್ ಎಲ್ಲ ಹೋಗ್ಬಿಡುತ್ತೆ ಸ್ನೇಹಿತರೆ. ಸ್ವಲ್ಪ ಕುಂಕುಮ ಹಾಕ್ಕೊಳ್ಳಿ, ಸ್ವಲ್ಪನೇ ನೀವು ರೋಸ್ ವಾಟರ್ ಆಗಿರಬಹುದು, ರೋಸ್ ಪೆಟಲ್ಸ್ ಆಗಿರಬಹುದು, ಸ್ವಲ್ಪ ಪಚ್ಚ ಕರ್ಪೂರ ಇದನ್ನೆಲ್ಲ ಹಾಕ್ಬಿಟ್ಟಿದೆ ಚೆನ್ನಾಗಿ ಮಿಕ್ಸ್ ಮಾಡಿ. ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ತುಂಬ ಜನಕ್ಕೆ ಸಿಟಿಗಳಲ್ಲಿದ್ದರೆ ಹಸುವಿನ ಗಂಜಲವನ್ನು ಕೂಡ ದುಡ್ಡು ಕೊಟ್ಟು ತಗೊಳ್ಬೇಕಾಗುತ್ತೆ. ಆದರೆ ಹಳ್ಳಿಗಳಲ್ಲಿ ಆ ಥರ ಇಲ್ಲ ಸ್ನೇಹಿತರೆ. ನಮಗೆ ಶುದ್ಧವಾಗಿ ಬೇಕು ಅಂದರೆ ಆ ಟೈಮ್ಗೆ ನಾವು ಹಿಡ್ಕೊಂಡು ಹಸುಗಳ ಹತ್ರ ಬರಬಹುದು ಅನ್ನೋದು ತುಂಬ ಜನಕ್ಕೆ ಗೊತ್ತಿರುತ್ತೆ. ಆ ಥರ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಮುಕ್ಕೋಟಿ ದೇವತೆಗಳು ಕೂಡ ಹಸುವಿನಲ್ಲೇ ನೆಲೆಸಿರುವಂಥದ್ದು. ಲಕ್ಷ್ಮೀದೇವಿ ಬಂದು ಗಂಜಲ ಸಗಣಿ ಹಾಕುವಂಥ ಜಾಗದಲ್ಲಿ ನೆಲೆಸಿರುವಂಥದ್ದು ಮಹಾಲಕ್ಷ್ಮಿ. ಅದಕ್ಕೆ ಅಷ್ಟೊಂದು ಶ್ರೇಷ್ಠವಾಗಿರುತ್ತೆ. ಅದನ್ನು ನಾವು ನಮ್ಮ ಮನೆಗೆ ಆಗಿರಬಹುದು, ನಾವು ಈ ರೀತಿ ಹೊಸ್ತಿಲಿಗೆ ಆಗಿರ್ಬೋದು, ಅದನ್ನೆಲ್ಲ ಮಿಕ್ಸ್ ಮಾಡಿ ಪ್ರೋಕ್ಷಣೆ ಮಾಡಿದಾಗ ಮಹಾಲಕ್ಷ್ಮಿ ಗೆಜ್ಜೆ ನಾದದ ಜೊತೆ ಸೌಂಡ್ ಮಾಡಿಕೊಂಡು ಸಂಪತ್ತನ್ನು ಒತ್ತು ತರ್ತಾಳೆ ಸ್ನೇಹಿತರೆ. ಯಾಕೆ ಅಂದರೆ ಅಷ್ಟೊಂದು ಖುಷಿ ತಾಯಿಗೆ. ಈ ರೀತಿ ಸುಗಂಧಭರಿತವಾಗಿರುವಂಥ ವಸ್ತುಗಳಿಂದ ಪರಿಹಾರವನ್ನು ಯಾರು ಮಾಡ್ಕೊಳ್ತಾ ಇರ್ತಾರೆ ಅವ್ರ ಮನೆಗೆ ಸದಾ ಕಾಲ ತಾಯಿ ಬರ್ತಾಳೆ. ಇದನ್ನು ನೀವು ಇಷ್ಟನ್ನು ಮಿಕ್ಸ್ ಮಾಡಿ ಪ್ರೋಕ್ಷಣೆ ಮಾಡ್ಕೊಳ್ಳಿ. ರೋಸ್ ವಾಟರ್ ಇಲ್ಲ ಅಂದರೆ ರೋಸ್ ಪೆಟಲ್ಸ್ ಹಾಕ್ಕೊಳ್ಬಹುದು, ಇಲ್ಲಾಂದರೆ ಪನ್ನೀರ್ ಗಿಡ ಅನ್ನೋದು ನೆಟ್ಟಿರ್ತಾರೆ ತುಂಬ ಜನರ ಮನೆ ಹತ್ರ, ಆ ಎಲೆಗಳನ್ನು ಕೂಡ ಹಾಕಿ ಮಾಡ್ಕೊಳ್ಬಹುದು. ಮಾಡಿ ಒಳ್ಳೆಯದಾಗಲಿ.